Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಅದೊಂದು ಸುಂದರ ನಾಟ್ಯ ವೇದಿಕೆ. ನಾಟ್ಯ ಕಲಾಭಿಮಾನಿಗಳು ಆ ಅದ್ಭುತ ನಾಟ್ಯ ಪ್ರದರ್ಶನಕ್ಕೆ ಎದ್ದು ನಿಂತು ಕರತಾಡಗಳ ಮೂಲಕ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು. ಹೌದು, ನಗರದ ಜೆಸಿ ರಸ್ತೆಯಲ್ಲಿರುವ ಎಡಿಎ ರಂಗಮಂದಿರದಲ್ಲಿ ಸುಕೃತಿ ನಾಟ್ಯಾಲಯ ವತಿಯಿಂದ ನಾಟ್ಯ ವಿದುಷಿ ಶ್ರೀಮತಿ ನಮಿತಾರವರ ರಂಗಪ್ರವೇಶ ನೃತ್ಯ ಕಾರ್ಯಕ್ರಮವು ಗುರು ಶ್ರೀಮತಿ ಹೇಮಾ ಪ್ರಭಾತ್ ರವರ ಸಾರಥ್ಯದಲ್ಲಿ ಸುಂದರವಾಗಿ ಮೂಡಿಬಂದು ಕಲಾಭಿಮಾನಿಗಳು ಮನಮೋಹಕ ನೃತ್ಯ ಪ್ರದರ್ಶನಕ್ಕೆ ಕಣ್ಣಂಚನ್ನು ತುಂಬಿಕೊಂಡರು.
ಭೃಂಗಿಗಣ ಸೇವಿತಂ ತದ್ದಿತ್ತ ಧಣೇಕು ದಿತ್ತ ಧಣೇಕುತ ಧಣೇಕು ಧಣೇಕು ತಜ್ಜಂ ತಂ ನಮಾಮಿ ಶ್ರೀಕರಂ ಶಂಕರಂ ಓಂಕಾರಂ ತದ್ದಿತ್ತ ಧಣೇಕು ದಿತ್ತ ಧಣೇಕುತ ಧಣೇಕು ಧಣೇಕು ತಜ್ಜಂ ತಕದಿಗು ಕಿಡವೇಡುಂ ತಕದಿಗು ಕಿಡವೇಡುಂ ತಕದಿಗು ಕಿಡವೇಡು.
ನಿ ದ ಪ ದ ಪ ಮ ಗ ಮ ಗ ಸರಿ ಗ ಮ ಪ ದ ನಿ ಸಾ ನಿ ದ ಪ ದ ಪ ಮ ಗ ಮ ಗ ಸರಿ ಗ ಮ ಪ ದ ನಿ ಸರಿ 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 ಸ ದ ಪ ದ ಪ ದ ಪ ಮ ಪ ಗ ಪ ರಿ ಸರಿ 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 ಗ ಮ ಸ ದ ಪ ರಿ ಸ ನಿ ದ ಪ ದ ಪ ಮ ಗ ಮ ಗ ಸರಿ ಗ ಮ ಪ ದ ನಿ ಸ ನಿ ದ ಪ ದ ಪ ಮ ಗ ಮ ಗ ಸ ರಿ ಗ ಮ ಪ ದ ನಿ ಸ ನಿ ದ ಪ ದ ಪ ಮ ಗ ಮ ಗ.
ಧಳಂ ತದಿಗಿಣ ತುಂ ಕಿಟ ತರಿನಂ ತರಿಕಿಟ ತಕನಂ ತಡೀಂಗು ತುಂ ತದಿಗಿಣ ತುಂ ನಕದಿ ಕಿಟ ತರಿನಂ ತರಿಕಿಟ ತಕನಂ ತಡೀಂಗು ತುಂ ಕಿಡದರಿದುಂ ನಂದಿ ಕಿಟ ತರಿನಂ ತರಿಕಿಟ ತಕತ ತಿ ತುಂ ನಂ ತದ್ದಿ ತುಂ ನಂ ತಕದಿಗು ಕಿಡದೆರಡುಂ ತ ಕಿಡದೆರಡು ಕಿಡದೆರಡುಂ ತರಿಡು.
ನಿ ದ ಪ ದ ಪ ಮ ಗ ಮ ಗ ಸರಿ ಗ ಮ ಪ ದ ನಿ ಸಾ ನಿ ದ ಪ ದ ಪ ಮ ಗ ಮ ಗ ಸರಿ ಗ ಮ ಪ ದ ನಿ ಸ ಮ ಗ ರಿ ಸ ರಿ ಸ.
ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ ಯುಗೆ. ಅಸ್ತ್ರವ ಧರಿಸದೆ ಭಾರತ ಯುದ್ಧದಿ ಗೀತೆಯ ಬೋಧಿಸಿ ಧರ್ಮವ ಸ್ಥಾಪಿಸಿದೆ. ನಾರಾಯಣ ನಾರಾಯಣ ನಿನ್ನ ನಮಿಸಿ ಭಜಿಪೆ ಗುರು. ಅನುದಿನ ಪಾಲಿಸಿ ಕಾಯೋ ದೇವಾ, ಅನುದಿನ ಪಾಲಿಸಿ ಕಾಯೋ ದೇವಾ. ದೇವಾ.
ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಖ್ಯಾತ ಕೊಳಲು ವಾದಕರಾದ ಶ್ರೀ ವೇಣುಗೋಪಾಲ್ ಹೆಮ್ಮಿಗೆ, ಕುಚಿಪುಡಿ ನೃತ್ಯ ಪ್ರವೀಣರಾದ ಶ್ರೀಮತಿ ಶ್ಯಾಮಕೃಷ್ಣ, ಖ್ಯಾತ ನಟಿ ಶ್ರೀಮತಿ ದೀಪಾ ಭಾಸ್ಕರ್ ಅವರಿದ್ದು ವೇದಿಕೆಗೆ ಘನತೆ ತಂದುಕೊಟ್ಟರು.
ಪ್ರತಿನಿಧಿಸಿದ್ದಾರೆ ಶ್ರೀಯುತರು. ಹಂಸ ಪುರಸ್ಕಾರ, ಸುನಾದ ವಿನಾದ, ಮಧುರಾಮೃತ ಮುರಳಿಗಾನ ಪ್ರವೀಣ, ಅನನ್ಯ ಪುರಸ್ಕಾರ, ಕಲಾ ದೀಪ್ತಿ, ನಾದ ನೃತ್ಯ ಕೊಳಲು ಕೋವಿದ, ಕರ್ನಾಟಕ ಕಲಾಶ್ರೀ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು ಶ್ರೀಯುತರು. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ.
ಧನ್ಯವಾದಗಳು. ಇನ್ನು ನಿತಾಂತರಂಗ ಕಾರ್ಯಕ್ರಮಕ್ಕೆ
ಒಂದು ರೀತಿಯಿಂದ ತುಂಬ ಚೆನ್ನಾಗೇ ಇತ್ತು ಪ್ರೋಗ್ರಾಮು. ಅವಳು ನಮಿತಾ ಮಾಡಿದ ಡ್ಯಾನ್ಸ್ ಅದೆಲ್ಲ ನೋಡಿದರೆ ಪರ್ಫಾರ್ಮೆನ್ಸು ಇನ್ನೂ ಇಷ್ಟು ಬೇಗ ಆಗೋಯ್ತಾ ನಮಗೆ ಅನಿಸ್ತಾ ಇತ್ತು. ಎಷ್ಟು ಬೇಗ ಮುಗಿದೋಯ್ತು, ಇನ್ನೂ ನೋಡಬೇಕು ಅವಳನ್ನ, ಇನ್ನೂ ಡ್ಯಾನ್ಸ್ ನೋಡಬೇಕು ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಮಾಡಿದ್ಲು ಹುಡುಗಿ. ಇನ್ನೂ ಅವಳ ಭವಿಷ್ಯ ಚೆನ್ನಾಗಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಅವಳು ನಮ್ಮನೆ ಹುಡುಗಿ. ನಮ್ಮನೆ ಹುಡುಗಿನ ನಾವೇ ಹೊಗಳ್ಬಾರ್ದು. ನೀವೆಲ್ಲ ಚಪ್ಪಾಳೆ ತಟ್ಟಿ ಅವಳಿಗೆ ಆಶೀರ್ವಾದ ಮಾಡಿದ್ದೀರಾ, ಅದು ಬಹಳ ಸಂತೋಷ. ಇದೇ ರೀತಿ ಅವಳು ಇನ್ನೂ ಮುಂದುವರಿಲಿ, ಇನ್ನೂ ಈ ನೃತ್ಯದಲ್ಲಿ ಮುಂದಿನ ಎಲ್ಲ ಭಾಗಗಳಲ್ಲೂ ಭಾಗವಹಿಸಿ ಅನೇಕ ನೃತ್ಯ ನಾಟಕಗಳಲ್ಲಿ ನೃತ್ಯದಲ್ಲಿ ಭಾಗವಹಿಸಬೇಕು ಅಂತ ಅವಳಿಗೆ ಆಶೀರ್ವಾದ ಮಾಡ್ತಾಯಿದ್ದೀನಿ.
ಇವರೆಲ್ಲರ ಜೊತೆ ಕೆಲಸ ಮಾಡಿದವನು ನಾನು, ಅವರೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡಿರುವಂಥವು. ಹಾಗಾಗಿ ಆ ದೃಷ್ಟಿಯಿಂದ ಕಂಡಾಗ ನನಗೆ ಅಷ್ಟು ಮಾತ್ರ ಅಲ್ಲ, ಶಮಾ ಅವರು ಚಿಕ್ಕಪ್ಪ, ನಾನು ಒಟ್ಟಿಗೆ ಬ್ಯಾಂಕಲ್ಲಿ ಕೆಲಸ, ಸೂರ್ಯನಾರಾಯಣ ನಾನು ಕೆಲಸ ಮಾಡಿದಂಥವ್ರು ಎಲ್ಲರೂ. ಇನ್ನು ಮಿಕ್ಕ ಈ ವೇದಿಕೆ ಪ್ರಭಾತ್ನೆಲ್ಲ ಹೇಳಿದ್ದೀನಿ. ಇವತ್ತು ವರ್ಣದಲ್ಲಿ ಅವರ ಆನಂದ್ ಆರಂಭದಲ್ಲಿ ಮಾಡಿದಂಥ ಲಾಲ್ಗುಡಿ ಜಯರಾಮರವರ ಏನು ರಸಿಕಪ್ರಿಯ ರಾಗದ ಒಂದು ಏನು ಜತಿಸ್ವರವನ್ನು ಮಾಡಿದ್ರು, ಅದನ್ನು ಕಂಡಾಗ ನಮಗೆ ಹೀಗೂ ಉಂಟೇ ಅಂತ ಆಶ್ಚರ್ಯ ಪಡುವಂಥದ್ದು ಉಂಟಲ್ಲ, ಅದು ನನಗಾಯಿತು. ಯಾಕಂದರೆ ರಸಿಕರಿಗೆ ಪ್ರಿಯವಾಗುವ ರೀತಿಯಲ್ಲಿ ಅದನ್ನು ಅವಳ ಲಯಶುದ್ಧಿ ಎಷ್ಟಿದೆ ಅಂದರೆ, ಎಷ್ಟು ಅದಕ್ಕೆ ಶ್ರಮ ಪಟ್ಟಿದ್ದಾರೆ ಅವರ ಗುರುಗಳು ಅಂದರೆ, ನೃತ್ಯ ಮಾಡಿಕೊಂಡು ಜತೆ ಹೇಳೋದು ಅಂದರೆ, ತಾಳಕ್ಕೆ ನಿಲ್ಲೋದು, ಲಯಸಿದ್ಧಿ ಆಗದೆ ಇದಾಗತ್ತೆ, ಕೃಪೆಯಿಂದ ಆಗುತ್ತೆ, ಇಂಪಾಸಿಬಲ್. ಅದೊಂದು ಅವಧಾನ, ದೊಡ್ಡ ಅವಧಾನ. ನನಗೇನೇ ಪಾಠ ಮಾಡಬೇಕಾದ್ರೆ ಫ್ಲೂಟ್ ನುಡಿಸ್ಬಿಟ್ಟು ಒಂದು ಸರಿಗ ಸ್ವರ ಹಾಡಕ್ಕೋ ಒಂದು ಮುಕ್ತಾಯವನ್ನು ಅಲ್ಲಿ ನುಡಿಸಿ ಬಾಯಿನಲ್ಲಿ ಹೇಳಬೇಕಾದ್ರೆ ಸ್ವಲ್ಪ ಎದುರು ಬರುತ್ತೆ. ನನ್ನ ವಯಸ್ಸಾಗಿದೆ ನಿಶ್ಚಯ, ಆದರೂ ಅದು ಕಷ್ಟದ ಕೆಲಸ. ಆ ಲಯಸಿದ್ಧಿ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿದ್ರಲ್ಲ ನಿಶ್ಚಯ. ಶಾಸ್ತ್ರವನ್ನು ಕಲಿಬೇಕು, ಮೀರಬೇಕು ಅಂತೇಳಿ ಮಾತಿದೆ. ಉಲ್ಲಂಘಿಸೋದಲ್ಲ, ಮೀರೋದು ಅಂದರೆ ಎಕ್ಸೆಲ್ಲಿಂಗ್. ಶಾಸ್ತ್ರವನ್ನು ತಳಹದಿಯಾಗಿ ಇಟ್ಕೋಬೇಕು. ಇಂಟೀರಿಯರ್ಸ್ ಹೇಗೆ ಬೇಕಾದ್ರೂ ಮಾಡ್ಬೋದು ಸ್ವಾಮಿ. ಮನೆಯನ್ನು ಫೌಂಡೇಶನ್ ಮೇಲೆ ನಿಂತ್ಕೋಬೇಕು. ಮನೆ ಫೌಂಡೇಶನ್ ಗಟ್ಟಿಯಾಗಿದ್ದರೆ ಅದಕ್ಕೆ ಸುಣ್ಣ, ಬಣ್ಣ, ಬಣ್ಣ ಬೇರೆ ಬೇರೆ ಬಣ್ಣಗಳನ್ನ ಕಾಲ ಕಾಲಕ್ಕೆ ತಕ್ಕಂತೆ ನಾವು ಬದಲಾಯಿಸ್ಬೋದು. ಆದರೆ ಅಡಿಪಾಯ ಇದೆಯಲ್ಲ, ಅದನ್ನು ಬದಲಾಯಿಸೋಕ್ಕಾಗಲ್ಲ, ಅದ್ರ ಮೇಲೆ ನಿಂತಿರೋದು. ಹಾಗೆ ಶಾಸ್ತ್ರವನ್ನು ಎಕ್ಸೆಲಿಂಗ್ ಆ ರೀತಿಯಾಗಿ ಇದೊಂದು ಪ್ರಯೋಗವನ್ನು ಮಾಡಿದಾಗ ನನಗನ್ನಿಸ್ತು, ನನಗೊಂದು ಅವಕಾಶ ಕೊಟ್ಟರೆ, ನನಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟರೆ ಆ ಪುಟ್ಟಿಗೆ ನಾನು ಕೊಳಲು ಕಲಿಸ್ಬಿಡ್ತೀನಿ. ಒಂದು ಕೃಷ್ಣನ ಐಟಮ್ಗೆ ಅವಳು ಕೊಳಲು ನುಡಿಸ್ಕೊಂಡು ವೇದಿಕೆಗೆ ಬಂದ್ಬಿಡ್ಲಿ ಒಂದು ಐಟಮ್ ಅಂತ ನನಗೆ ಆಸೆ. ಅವಳಿಗೆ ಹೇಳಿದೆ, ಈಗ ಅವಳು ಅದಕ್ಕೆ ಒಪ್ಪಿಗೆ ಕೊಟ್ಟಂಗಿದೆ.
ಇನ್ನು ವರ್ಣ ಆಗುವುದು ನವದುರ್ಗೆಯನ್ನು ಕಂಡ್ರಿ. ಈಗ ಸಪ್ತಮಾತ್ರ ಮಾತೃಕಾ ರೂಪಿಣಿ ಅಂತ ಹೇಳಿದ್ರು. ಅದರಲ್ಲಿ ಎಂತೆಂಥ ಅದ್ಭುತವಾದಂಥ ಅಭಿನಯವನ್ನು ನೀವು ಕಂಡ್ರಿ. ಇವತ್ತಿನ ಕಾಲಕ್ಕೆ ಪ್ರಸ್ತುತವಾಗಿರುವಂಥದ್ದು. ನಾನು ಯಾವಾಗಲೂ ನಾಟ್ಯಕಲೆಯನ್ನು ಸಂಪೂರ್ಣವಾದ ಕಲೆ ಅಂತ ಯಾವಾಗಲೂ ಹೇಳ್ತೀನಿ. ಯಾರು ಏನು ಬೇಕು ಎಲ್ಲವೂ ಸಿಗುವಂಥದ್ದು. ನಾನು ಆಗಲೇ ಹೇಳಿದೆ, ರಂಗಸಜ್ಜಿಕೆನ ಕಥೆಗಳು ಬೇಕಾ, ಪುರಾಣದ ಕಥೆಗಳು ಬೇಕಾ, ಕಾಂಟೆಂಪ್ರರಿ ಥೀಮ್ ಬೇಕಾ, ಸಂಗೀತ ಬೇಕಾ, ಪ್ರಸಂಗಗಳು ಬೇಕಾ? ಕುಮಾರವ್ಯಾಸ ಅವನ ಭಾರತದಲ್ಲಿ ಹೇಳ್ಬೇಕು ಹೇಳ್ತಾನೆ, ಭಾರತದಲ್ಲಿ ಏನಿದೆ ಅಂದರೆ ಎಲ್ರಿಗೂ ಏನೇನು ಬೇಕೋ ಎಲ್ಲ ಸಿಗುತ್ತೆ. ಅರಸುಗಳಿಗೆ ಇದು ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಮಂತ್ರಿ ಜನಕ್ಕೆ ಬುದ್ಧಿ ವಿಚಾರ, ಯಾರಿಗೇನು ಬೇಕು. ಶಕುನಿ ಕುಟಿಲ್ತನೇ ಇದೆ, ಕೃಷ್ಣನ ಅದ್ಭುತವಾದಂಥ ಭಗವದ್ಗೀತೆ ತನಕ ಇದೆ, ಇಲ್ಲಿ ವೇದಾಂತ ಇದೆ, ವಿದುರ್ನೀತಿ ಇದೆ, ಏನೆಲ್ಲ ಬೇಕು ಸೆಂಟಿಮೆಂಟ್ಸ್ ಎಲ್ಲವೂ ಇರುವಂಥ ಒಂದು ಏನಾರ ಇದ್ದರೆ ಕಾವ್ಯ ಅದು ಭಾರತ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ, ವಸಂತಪುರ ನಿವಾಸಿ ನಾನು. ಭರತನಾಟ್ಯ ಅಂದರೆ ಭಾರತದ ಅತ್ಯಂತ ಪ್ರಾಚೀನವಾದಂಥ ಕಲೆ. ಭರತ ಮುನಿಯಿಂದ ಅದು ಶುರು. ಭಾವ, ರಾಗ, ತಾಳ ಈ ಮೂರು ಕಾಂಬಿನೇಷನ್ ಆಗದ ಭರತನಾಟ್ಯ ಅಂತ ಕರೀತಾರೆ. ಇವತ್ತು ನಾನು ಅದರ ನೈಜ ರೂಪ ನೋಡಿದೆ. ಭಾಳ ಅದ್ಭುತವಾಗಿ ಅವರು ಅಭಿನಯಿಸಿದ್ರು. ಆ ಎಲ್ಲ ಭಾವನೆಗಳಾಗಿರ್ಬೋದು, ಆ ದಶಾವತಾರದಾಗಿರ್ಬೋದು, ಮತ್ತು ಉಗ್ರ ನರಸಿಂಹದಾಗಿರ್ಬೋದು, ಆ ಎಲ್ಲ ಭಾವನೆಗಳು ಅವ್ರು ಹೆಂಗೆ ವ್ಯಕ್ತಪಡಿಸಿದ್ರು ಅಂದರೆ ನನ್ನ ಕಣ್ಮುಂದೆನೇ ಆ ರೂಪ ಬಂದಿದೇನೋ ನನಗೆ ಒಂದು 3D effect ಅಂತ ಹೇಳ್ತಾರಲ್ಲ, ಆ ರೀತಿ ನನಗೆ ಒಂದು ಭಾವನೆ ಮೂಡ್ತು. ಅಂದರೆ ಅಭಿನಯ ಅನ್ನೋದು ಎಷ್ಟು ಅದ್ಭುತವಾಗಿತ್ತು ಅಂದರೆ ಅದನ್ನು ಹೇಳಲಿಕ್ಕಾಗಲ್ಲ. ಅವ್ರ ಭವಿಷ್ಯ ನಿಜವಾಗ್ಲೂ ತುಂಬ ಉಜ್ವಲವಾಗಿದೆ. ನಮಿತ್ ಅವ್ರಿಗೆ ಒಳ್ಳೇದಾಗಲಿ. Best of luck madam.
ಇವತ್ತಿನ ಜನಾಂಗಕ್ಕೆ ಏನು ಹೇಳ್ತೀರಾ? ಎಲ್ಲ ಒಂದು ಮಾಡ್ರನ್ ಮತ್ತು ಆ ಥರ ಡ್ಯಾನ್ಸ್ ಎಲ್ಲ ಕಲಿತಾರೆ, ಬಟ್ ಈ ಥರ ಅದ್ರ ಕಮ್ಮಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ ನೀವೇನು ಕೇಳ್ತೀರ ಅದು ನಿಜ. ಯಾಕಂದರೆ ನಮ್ಮ ಪುರಾತನ ಏನಿದೆ, ಭರತನಾಟ್ಯ ಆಗಿರ್ಬೋದು, ಶಾಸ್ತ್ರೀಯ ಸಂಗೀತ ಆಗಿರ್ಬೋದು, ಅವುಗಳು ಏನಾಗತ್ತೆ ಅಂದರೆ ಪ್ರತಿಯೊಂದು ನಮ್ಮ ಮನಸ್ಸಿಗೆ ತುಂಬ ಇದಾಗಿರುತ್ತೆ. ಅಂದರೆ ಮನಸ್ಸನ್ನ ಶಾಂತಗೊಳಿಸುತ್ತೆ. ಪ್ರತಿಯೊಂದು ನಮ್ಮ ಸಂಸ್ಕೃತಿಗೆ ಅಡಕವಾಗಿರುತ್ತೆ. ಆದರೆ ಇವತ್ತಿನ ಆಧುನಿಕ ಏನು ಪಾಶ್ಚಾತ್ಯದ ನಾವೇನು ನೋಡ್ತೀವಿ, ಅವು ಏನಾಗುತ್ತೆ ಮನಸ್ಸನ್ನ ಉತ್ಪ್ರೇಕ್ಷೆಗೊಳಿಸುತ್ತೆ ಒಂಥರ, ಕ್ಷಮಿಸಿ, ಉತ್ಪ್ರೇಕ್ಷೆಗೊಳಿಸುತ್ತೆ ಮತ್ತು ಒಂದು ಸ್ವಲ್ಪ ಮಟ್ಟಿಗೆ ವೈಭವೀಕರಿಸುತ್ತೆ. ಒಂದು ರೀತಿಯಲ್ಲಿ ಏನೋ ಹೇಳಬೇಕಂದ್ರೆ ತುಂಬ ಮಾಡ್ರನ್ನಾಗಿ ಹೇಳಬೇಕು ಅಂದರೆ ಒಂಥರ ಎಕ್ಸ್ಟ್ರೀಮಾಗಿ ತೊಗೊಂಡೋಗುತ್ತೆ. ಬಟ್ ಇವು ಏನಾಗುತ್ತೆ ಅಂದರೆ ಒಂದು ಸಮಾನವಾಗಿ ಒಂದು ಸಮಾಧಾನವಾಗಿರೋಂಥ ಒಂದು ಇದ್ಕೊಳತ್ತೆ. ಮನ್ಸಿಗೆ ಒಂದು ವಿಷಯ ತೃಪ್ತಿ ಅಂತೂ ಸಿಗತ್ತೆ ಸರ್. ಕಂಪೇರ್ ಮಾಡಿದ್ರೆ ಅದರಲ್ಲಿ ಏನಂದರೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತೀವಿ ನಾವು. ಈಗ ಯಾವುದೋ ಒಂದು ಹಿಪ್ ಹಾಪ್ ಸಾಂಗ್ ಆಗಿರ್ಬೋದು, ಅವುಗಳು ಹೋಗ್ತಾ ಇದ್ರೆ ಒಂದೇ ಸತಿ ನಾವು ಕುಣಿದು ಇದಾಗ್ತೀವಿ. ಇದೇನಾಗುತ್ತೆ, ಮನ್ಸನ್ನ ಹಾಗೆ ಒಂದು ರೀತಿಯಲ್ಲಿ ತೃಪ್ತಿಯಾಗಿ ಒಂದು ಸಮಾನವಾದಂಥ ಸ್ಥಿತಿಗೆ ತಗೊಂಡೋಗುತ್ತೆ. ಸಾಧ್ಯವಾದಷ್ಟು ಈ ಕಡೆನೂ ಕೂಡ ವಾಲಿ, ಅದು ಬೇಕು, ಎರಡೂ ಬೇಕು. ಸೊ ಆದರೆ ಇದಕ್ಕೂ ಸ್ವಲ್ಪ ಹೆಚ್ಚಿನ ಒಂದು ಉನ್ನತವಾದ ಮಟ್ಟವಾಗಿ ಒಂದು ಇದು ಕೊಟ್ಟರೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೊಂದು ವಿಭಿನ್ನವಾದ ರಂಗಪ್ರವೇಶ ಅಂತ ಹೇಳಬೇಕು. ಸುಕೃತಿ ನಾಟ್ಯಾಲಯದಿಂದ ಯಾವತ್ತೇ ಏನೇ ಕಾರ್ಯಕ್ರಮ ಮಾಡಿದ್ರೂ ಒಂದು ಸ್ವಲ್ಪ ವೈಶಿಷ್ಟ್ಯತೆ ಇರುತ್ತೆ. ಜನ ಹಾಗೆ ಬೆಂಚ್ ಮಾರ್ಕ್ ಮಾಡ್ಯಾರೆ. ನನಗೆ ಅದು ಒಂದು ಸ್ವಲ್ಪ ತೊಂದರೆ, ಅಂದರೆ ನೆಕ್ಸ್ಟ್ ಏನು ಮಾಡಲಿ, what next ಅನ್ನೋದು. ಅಷ್ಟೇ ನನ್ನಷ್ಟೇ ಹುಚ್ಚುತನ ನನ್ನ ಮಕ್ಳಿಗೂ ಇದೆ. ಸೊ ನಾನು ಏನೇ ಹೇಳ್ಕೊಟ್ರು ನಮ್ಮ ಇಡೀ ಟೀಮ್ ಅವರು, ನಮ್ಮ ಮಕ್ಕಳಾಗಿರ್ಬೋದು, ಲೈಟಿಂಗ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಅಷ್ಟೇ ಕಷ್ಟಪಟ್ಟು ನಮಗೆ ಕ್ರಿಯೇಟಿವ್ ಆಗಿ ಮಾಡಿಕೊಡ್ತಾರೆ. It's a team work. ನಾನು ಒಬ್ಬಳೇ ಮಾಡೋದಲ್ಲ ಇದು, ಟೀಮ್ ವರ್ಕ್. ತಲೇಲಿ ಬರುತ್ತೆ ಎಲ್ಲ ಅವ್ರವ್ರ ತಲೇಲಿ ಹಾಕ್ತೀನಿ, ಅವರು ಎಕ್ಸಿಕ್ಯೂಟ್ ಮಾಡ್ತಾರೆ. ಆ್ಯಂಡ್ ಅಟ್ the end ನಮ್ಮ ಮಕ್ಕಳೇ ಸ್ಟೇಜ್ ಮೇಲೆ ಮಿಂಚಬೇಕು. It's a one day show ಥರ. ರಂಗಪ್ರವೇಶ ಆದಮೇಲೆ ಮುಂದೆ ಬೆಳಿಬೇಕು ಅನ್ನೋದೇ ನಮಗೆ ಇಷ್ಟ. ಸೊ ಅದರಿಂದ ಎಲ್ಲ ಕಾರ್ಯಕ್ರಮಗಳು ವಿಭಿನ್ನವಾಗಿ ಮಾಡಬೇಕು ಅನ್ನೋದೇ ನಮ್ಮ ಗುರಿ.
ಸೊ ಇದು almost 11 months project. December 1 last year ಹೋಗಿದ್ದು ನಾನು ಅವ್ರ ಹತ್ರ. ಸೊ ಫ್ರಮ್ 11 ಮಂತ್ಸಿಂದ ಅವರು ಕಲಿತಾ ಇರೋದು.
20 ಇಯರ್ಸಿಂದ ಕಲಿತಾ ಇರೋದು.
ಈ ಪ್ರಾಜೆಕ್ಟ್ಗೆ 11 ತಿಂಗಳಿಂದ. ಸೊ ಅವ್ರ ಪೇಷನ್ಸ್ 11 ಮಂತ್ಸಲ್ಲಿ ಒಂದು ಸಲನೂ ಡ್ರಾಪ್ ಆಗಿಲ್ಲ. ಸೊ ಅವ್ರ ಸಪೋರ್ಟು, ಪೇಷನ್ಸು, ನನ್ನ ಒಂದು ಧೈರ್ಯ ಕೂಡ ಒಂದು ಸೆಕೆಂಡ್ಗೂ ಕುಗ್ಗಕ್ಕೆ ಬಿಟ್ಟಿಲ್ಲ. ನೀ ಮಾಡ್ತೀಯಾ, ಮಾಡ್ಬೋದು ಅಂತ ಅಷ್ಟು ಸಪೋರ್ಟಿವ್ ಆಗಿ ನಾನು ಏನೇ ಐಡಿಯಾಸ್ ಹೇಳಿದ್ರು ಹೆಂಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ಫುಲ್ A to Z ಹೇಳ್ಕೊಟ್ಟಿದ್ದಾರೆ. ನಮ್ಮ ಐಡಿಯಾಸ್ ಕೂಡ ಇನ್ಕ್ಲೂಡ್ ಮಾಡ್ತಾರೆ. ಅವ್ರ ಹತ್ರನೇ 1000 ಐಡಿಯಾಸ್ ಇದೆ. ಸೊ ತುಂಬ ಸಪೋರ್ಟಿವ್ ಆ್ಯಂಡ್ ತುಂಬ ಪೇಷಂಟು ಹೇಮಾ ಆಂಟಿ. ಸೊ ಅಂದರೆ ಅದೇ ಇವತ್ತು ಮಾಡ್ದಂಗೆ ಕಲ್ಚರ್ನ ಉಳಿಸ್ಕೊಂಡು ಅದರಲ್ಲಿ ಏನು ನ್ಯೂ ಥಿಂಗ್ಸ್ನ ನಾವು ಆ್ಯಡ್ ಮಾಡ್ಬೋದು ಅನ್ನೋದನ್ನು ಒಂದು ತಲೆಯಲ್ಲಿ ಇಟ್ಕೊಂಡು ಮುಂದೆ.